ಪಾ ಮಾತಾಡೋ ಯಪ್ಪ.
ಇಲ್ಲಾಗಿದ್ರ
ಆ? ಹ್ಮ್ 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 ಹ್ಮ್.
Welcome to live chat. Remember guide privacy. ಸುಮ್ಮನಿರು ಮನು.
ಯಾಕೆ ಬಿಡ್ಬಾರ್ದಲ್ಲ ಈ ಕತ್ತಿ ಸುಮ್ಮನೆ
ಬಿಟ್ರೆ
ಹಂಗೆ ಬಿದ್ದು ಏನಾಗತ್ತೆ? ನಿಂದ ಹಾಳಾಗತ್ತೆ ನೋಡೋದು.
ಮಾತಾಡೋ.
ಅಲ್ಲಿ ಯಾರು ಬಂದಿಲ್ಲೋ.
ಬಂದಾರ ನೋಡು, ಯಾರು ಮಾತಾಡತ್ತಿಲ್ಲೋ.
ಯಾವಾಗ ಬರ್ತಾರ? ಬಂತು ಬಂತು ಬಂತು
ಬಂದ್ರು.
ಬಂತು.
ಸಂಗೀತ ಸಿಸ್ಟರ್ ಅವ್ರು ಹಾಯ್ ಬ್ರೋ ಅಂದಿದ್ದಾರೆ. Hi sister.
I sister, Sangeetha sister.
Roopa sister hi ಅಂದಿದ್ದಾರೆ. Hi ರೀ.
ಏನ
ಬಿಡಕದ್ನ ಮುಟ್ಬೇಡ.
ದಿಕ್ಕರಕ್ಕ ದಿಕ್ಕರಕ್ಕ.
ಕರೀರಿ, welcome ಮಾಡ್ರಿ ಯಜಮಾನ್ರೆ.
Hi friends, welcome to our live.
ಆಗೆಲ್ಲ ಮಾಡಿದಲ್ಲ.
ಆಗಲೇ ಮಾಡಿದ, ಆಗಲೇ ಮಮ್ಮಿ ಇರಲಿಲ್ಲಲ್ಲ, ಈಗ ಮಮ್ಮಿ ಬಂದಾಳಲ್ಲ.
ಬಂತೆ.
ತನುಮನ ಲಾಗ್ಸ್ಗೆ ಸ್ವಾಗತ ಸುಸ್ವಾಗತ.
ಹನುಮಾನ್ ಬಾಕ್ಸ್ ಅಂದ್ರೆ ಅದು.
ತನುಮನ ಲಾಗ್ಸ್ ಅಲ್ಲ, ಸುಮ್ಮನೆ ಆತಿಲ್ಲ ಬೇರೆ ಬ್ರದರ್ ಅಲ್ಲಿ ಇಲ್ಲಿ. ಹಾ, ತನುಮನ ಅಫಿಷಿಯಲ್ ಯಪ್ಪ,
ಯಪ್ಪ,
ಅಲ್ಲಿ ಮಾತಾಡ್ರಿ ಬಂದರ ಜೊತೆ.
ತನುಮನ ಅಫಿಷಿಯಲ್.
ಅಷ್ಟು ಲೈಟ್ ಬಿಟ್ಟಿದ್ದು. ಮಂಗಿ ಪಪ್ಪ.
ಹ್ಮ್ ಏನಿಲ್ಲ ಸಿಸ್ಟರ್, ಹಾಗೆ ಸುಮ್ಮನೆ ಇದ್ವಿ, ಲೈವ್ ಮಾಡ್ಬೇಕಂತ ಅನಿಸ್ತು ಭಾಳ ದಿನಗಳ ನಂತರ ನಮ್ಮ ಹೊಸ ಮನೆಯಲ್ಲಿ.
ಮನ್ಯಾಗಿದ್ರಿ ಇವತ್ತು ಇವರು ಖಾಲಿ ಇದ್ರ, ಅದಕ್ಕೆ ಲೈವರ್ ಹೋಗ್ರಿ ಅಂತ ಹೇಳಿದೆ.
ಸಂಗೀತ ಇಲ್ಲಿ ಏನು ಗೊತ್ತು?
ಏನ್ ಸಿಸ್ಟರ್ ಇವತ್ತು ಬೇಜಾರಲ್ಲಿದ್ದೀರಾ? ನಿಮ್ಮ ಮುಖದಲ್ಲಿ ಖುಷಿ ಇಲ್ಲ ಯಾಕೆ? ಇಲ್ರಿ,
ಏ ಇಡಿಬೇಡದ್ನ, ಸರಿ ಹೋಗ್ ಆ ಕಡೆ ಹೋಗಿ ಆಡು. ಆಡಾಗಿದ್ರ ಆ ಕಡೆ ಹೋಗಿ ಆಡು ಹೋಗ್.
ಮ್ಯೂಟ್ ಆಪ್ಷನ್ ಇಲ್ಲ ಬನ್ನಿ.
Mummy mummy.
ಓಪ ಬಾಯ್ ಕಣ್ ಬಾಯ್. ನಾನು ಮಾಡಿನ ಪಾಪಾಗ ಸೇಮ್ ಹಂಗ ಮಾಡಿ ನಾನು. ನೀನ್ ಮಾಡ್ಬಿಡು, ಹೋಗ್ಬಿಡ್ತೈತೆ. ಮಾಡ, ಹಾ ಮಾಡ. ಹಾ ನಕ್ಕ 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 ನಕ್ಕ.
ಯಾಕೆ ಅಳಾತೈತ?
ಸುಮ್ಮನೆ ಸುಮ್ಮನೆ ಸಾಕು. ಈಗ ನೀನು ಮಾಡ್ದಿಲ್ಲ ಹ್ಞೂ ಆತ ಆಡು ನೀ ಅಲ್ಲ. ನಾನು ಮಾಡಿದ್ದೆ, ನೀನು ಮಾಡ್ಬಿಟ್ಟು ಸೇಮ್ ಹಂಗ ಪಾಪ.
ಬೇಜಾರಿಲ್ರಿ. ಈಗ ಹ್ಮ್, ಎಲ್ಲ ಮುಟ್ಕೊ ಬಂದ್ವಲ್ರಿ ಬಿಸಿಲಾಗ ಮಕ್ಕೊಂಡಿದ್ರಿ, ಮಕ್ಕೊಂಡ್ ಎದ್ದು ಕುಂತಾರ.
ಸ್ವಲ್ಪ ಟಯರ್ಡ್ನೆಸ್ ಕಾಣತೈತ್ರಿ ಮಕ್ಳಾಗ ಅಷ್ಟ, ಮತ್ತೇನೇ ಇಲ್ಲ, ಬೇಜಾರೇನಿಲ್ರಿ, ಆರಾಮಾಗಿ ಖುಷಿಯಾಗಿ.
ನನಗೆ ನೆಗಡಿ ಆಗೈತಿ, ಗಂಟ್ಲಿಗೆ ನೆಗಡಿ ಆಗೈತ್ರಿ, ಅವ್ರಿಗೆ ಸುಸ್ತಾಗೈತ್ರಿ. ಮೊನ್ನೆ ಒಂದ್ ಸ್ವಲ್ಪ ಫೋನ್ ಇದು ಮಾಡಿದಾರೆ ಹಿಂಗ್ ಶೇಕ್ ಬೈದೆ ನಾನು, ಒಂದ್ ಸ್ವಲ್ಪ ಹಿಂಗ್ ಸಿಟ್ ಮಾಡಿದೆ, ಅದಕ್ಕೆ ಆತ ನೋಡ್ರಿ ಹೋಯ್ತಾಳ.
ಏನಿಲ್ಲ.
ಇಲ್ಲ ಸ್ವಲ್ಪ ಇಷ್ಟ ಚೂಟಿದೆ ನಾನು, ಇದು ಆಗಸ್ಟ್ ಬರಂತೇಳಿ.
ಈಗ ನೀನು ಚುಟಿ ಮುಗಿಸು. ಹಾಂ ಮಾಡಿಬಿಡು, ದೂರ ಮಾಡಿಬಿಡು ಸಾಕು. ನಡಿ ಹೋಗ ಅಲ್ಲಿ ಹೋಗಿ ಆಡು. ನಾನು ಹಿಂಗೆ ಮೊದ್ಲೇ ಹೇಳಿದ್ದೆಲ್ಲ, ಅಲ್ಲಿ ಬೈದ್ ಕಳ್ಸಿದ್ರಿ ಇಲ್ಲ ಕಂದ ಅವ್ರು.
ಇಲ್ಲಿ ನೋಡಲ್ಲ, ಇಲ್ಲಿ ಡೋರಿ ನೋಡ್ರಿ.
ಅಲ್ಲಿ ಹೋಗ್ ದೂರ. ಅದಕ್ಕೆ ಹಿಡಿ ಮನು, ಇಲ್ಲಿ ಗಿಡಿ, ಅದಕ್ಕೆ ಆಗಲ್ಲ ಅದು ಲೈಟ್ ಕಣ್ಣಿಗೆ <laughs> ನೋಡಲ್ರಿ ಒಂದು. ಹೋಗಲ್ಲಿ ಕಾಟ ಬಿಡ್ದೈತು.
ನಗು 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 ಮಾತಾಡ.
ಏನಾಯ್ತು ಕಂದ, ಅಳಬಾರ್ದು. ಇಲ್ರಿ, ಅವ್ರ ಪಾಪ ಸ್ವಲ್ಪ ಟಾರ್ಚ್ ಹಿಡಿದ್ರು ಮೊಬೈಲ್ಗೆ ಬೈದ್ರ, ಅದಕ್ಕೆ ಅಳಾತಿದ್ದ. ಬಂದೈತೆ ನೋಡಲ್ಲಿ ಕೆಳಗಡೆ ಟಾರ್ಚ್ ಹಾಕ್ನಿ, ಅದನ್ನ ಲೈಟ್ ಹಾಕು ಕಾಣುತ್ತ. ಹಾಯ್ ಸಿಸ್, ಹಾಯ್ ಸಂಗೀತ ಅವರೇ. ನೀವು ಟೆಂಪಲಿಂದ ಯಾವಾಗ ಬಂದ್ರಿ ಅಕ್ಕ ಅನ್ನ? ಇವನ್ ಆಗಿತ್ತಲ್ಲ ಸಂಜೆ, ಸಂಜೆ ಬಂದಿರಿ, ಸಂಜೆ ಮಧ್ಯಾಹ್ನ ನಡು ಬಂದೀವಿ.
ನಾ ಇಲ್ಲ ನೋಡ್ರಿ, ಗೊತ್ತಾಗ್ತೈತೆ.
ಇಲ್ಲ ಅದು ಇತ್ತ ಬರಲ್ಲ ಕಂದ, ಈಗ ಗದ್ಲ ಐತಲ್ಲ, ನಾವೆಲ್ಲರೂ ಅದೇ ಇಲ್ಲ ಇಲ್ಲಿ, ಅದು ಈಗ ಈ ಕಡೆ ಬರಲ್ಲ, ಯಾರು ಇಲ್ದ ಇದ್ದಾಗ ಅಷ್ಟ ಬರ್ತೈತೆ ಅದು. Roopa
ಹ್ಮ್
creative vlogs hi hi. ಇಲ್ಲ ಊಟ ಆಯ್ತಾ ಸಿಸ್ ಬ್ರದರ್? ಏನೂ ಇಲ್ರಿ ಊಟ. ಬೆಳ್ತೀರಿ ಕಾಣಿಸ್ತಿಲ್ಲ, ನಾವಿಬ್ರು ಬೆಳ್ತೀವಿ.
ಫ್ಯಾನ್ ಹಚ್ಚಿ ಸ್ವಲ್ಪ. ಹ್ಮ್ ಮಾತಾಡ್ ಮಾತಾಡ್ಬೇಕು ನೋಡಪ್ಪ.
ಶೀತಲ್ ಯಾಕಕ್ಕ ನಗ್ತೀರಾ?
Mummy, mummy, a little dog.
ಇಲ್ರಿ, ಇಲ್ಲಿ ನಿಮ್ಮ ಅಕ್ಕ ಸಲ ನಗದು. ಓ ಹ್ಮ್
ಹೌದಾ?
ನಿಮ್ಮ ಎಲ್ಲಿ ಮಮ್ಮಿ?
ಓಪ
ಎಲ್ಲಿ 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 ಮಗಿ
ಏನಾಯ್ತು? ದೊಡ್ಡ ಇಲಿ ಮರಿ, ಇಷ್ಟು ದೊಡ್ಡದೈತಿ.
ಮಮ್ಮಿ?
ಹ್ಮ್
ಇಲ್ಲಿ ಮಗಿ ಎಲ್ಲಿ ಇಲ್ಲಿ ಮಗಿ
ಹಿಂಗೆ ಸರಿ, ಬಾಯ್ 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 ಎಲ್ಲರಿಗೂ bye. Thanks so thank you so much.
ಅಡಿಗೆ ಮಾಡ್ಬೇಕ್ರಿ, ಬಿಸಿ ಇದ್ವಿ. ಹಾಗ ಸುಮ್ಮನೆ ಸ್ವಲ್ಪ ಖಾಲಿ ಇದ್ವಲ್ಲ, ಲೈವಾರ ಮಾಡೋಣ ಅಂತ ಹೇಳಿ.
ಸುಮ್ಮ ಹಂಗ ಬಂದಿದೆ.
ಹೇ ಹೇ ಇದಿ ಏನು ಇದೀರಾ ಅಂತ. ಹಾ ಹಾ ಇದೀರಿ, ಹಾ ಹಾ ಇದೀರಿ. ಏ ಕಂದ.
ಮಮ್ಮಿ, ಅಲ್ಲಿ ಅಲ್ಲಿ ಕೋಟೆ ಮನೆಗೆ ಇದ್ವಲ್ಲ, ಅವಾಗ ಇದ್ಲೆ ಚಲೋ ಐತೆ.
ಹ್ಮ್ ಹ್ಮ್ ಹ್ಮ್
ಮತ್ತಿನ ಬರತ್ ಬರ್ತೈತಿ ಈ ತರ, ಮತ್ತೆ ಬ್ಲೂ ಇತ್ತಲ್ಲ ಇಂತದ.
ಹಾ ಹೌದು, ಒಂದೊಂದು ಒಂದೊಂದು ತಡಿ, ಒಂದೊಂದು ಒಂದೊಂದು ಥರ ಇರ್ತಾವ ಕಂದವು.
ಸರಿ ಹೋಗೋಣ.
ಅದು ಬೇರೆ ಸ್ವಲ್ಪ, ಇದು ಬೇರೆ.
ಅದು ಬೇರೆ, ಇದು ಬೇರೆ.
ಹ್ಮ್ ಅದು ಬೇರೆ, ಇದು ಬೇರೆ.
ನಿಮ್ಲಾಗ ತುಂಬ
ಅದು ಬೇರೆ, ಇದು ಬೇರೆ. ಪಪ್ಪ, ದೊಡ್ಡ ಮನೆಯಲ್ಲಿ ಇಲ್ಲಿ ಚಂದ.
ಹೇಳಪ್ಪ.
ನಿಮ್ಮ ವ್ಲಾಗು ತುಂಬ ಚೆನ್ನಾಗಿರುತ್ತೆ, ಚೆನ್ನಾಗಿ ಬರುತ್ತೆ.
ಇದು ಕೋಟೆ ಹೋಯಿ.
thanks ರೀ ಶೀತಲ್ ಅವರೇ, thank you so much. Super. Okay sister, brother Tanu Manu, bye bye ರೀ,
ಬಾಯಿ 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 ಬಾಯಿ.
ಬಾಯ್ ಬಾಯ್. <laughs> ಮುಂದೆ ಹಂಗೆ ಕಲ್ ಕಡಿತೇವನ.
ಮಾತಾಡೋ.
ಮಾತಾಡಕ ಮೆಸೇಜ್ ಮಾಡ್ಬೇಕಲ್ರೋ.
ಯಾರು ಮಾತಾಡಕತ್ತಿಲ್ಲ ಮಂದಿ. ನಮ್ಮ ಮನೆ ನೋಡ್ರಿ, ಮಾತಾಡು ನಾತ.
ಮಾತಲ್ಲ.
ಮೆಸೇಜ್ ಬಂದ್ರ ಮಾತಾಡ್ಬ ಅಂದ್ರ ಅವ್ನ ಹಂಗಂತ ನಾವಾಗ ಉಸಿರು ಬಿಡ್ದಾನ ಒದರ್ತಿದ್ರಲ್ಲ ಲೈವ್ಗೆ, ಈಗ ಯಾಕೆ ಸುಮ್ಮನೆ?
ಸರಿ, ಆ- ಇದು ಹೊಸ ಚಾನಲ್ ಲೈವ್ ಮನು, ಎಲ್ರಿಗೂ ಗೊತ್ತಿಲ್ಲ.
ಇದು ಬೇರೆ ಕಂದ, ಆದಲ್ಲ ಇದು. ಅಯ್ಯೋಯ್ಯೋ ನೋಡಿ, ಸಾಕ್ ಬಿಡ.
ಏನಮ್ಮ?
ಹಂಗೆ ಸುಮ್ಮನೆ ಖಾಲಿ ಲೈವ್ ಬಂದಿವ್ರಿ ಅಷ್ಟೇ ರೀ.
ನೋಡ್ರಿ, ನಮ್ಮ ಹೊಸ ಮನೆಯೊಳಗೆ ಫಸ್ಟ್ ಟೈಮ್ ಲೈವ್ ಬಂದಿರೋದು ನಾವು.
ನಮ್ಮ ಮತ್ತೆಲ್ಲ
ನಿಂದ ನೋಡೋದು ನಿಮ್ಮ ನಾವು ನಾವು ಒಮನ್ನ ನಿಂದ ಏನೋ ಒಮನ್ ಸಿಸ್ಟರ್, ನೀವೇನು ಬರ್ದಿರೋ ಅರ್ಥ ಆಗಲ್ದು. ನಾವು ಒಮನ್ನಿಂದ ನೋಡೋದು ನೋಡೋದು ನಿಮ್ಮ ವ್ಲಾಗ್. ಆಯ್ತು ರೀ, thanks. Vlog ನೋಡ್ತೀರಿ ಅಂತ ಅಂತ ಅರ್ಥ ಆದ, thank you. ಅಯ್ಯೋ ಕಂದ, ನೀನು ಬಾ ಹೇಳೋದು ನೋಡಿದ್ರೆ ಲೈಕ್ ಆಫ್ ಮಾಡೋಕೆ ಆಗ್ತಿಲ್ಲ.
ಇಲ್ಲಿ ಮಗಿ ಏನ್ ಮಾಡ?
ಮಾತಾಡ್ರಿ ಮಾತಾಡ್ರಿ. ಇವತ್ತು ಒಳ್ಳೆ ಮೂಡ್ನಾಗ ಅದಾರ ನೋಡ್ರಿ
ಇಲ್ಲಿ ಮಗಿ.
ಇಬ್ರು. ತನು ಇಬ್ರು ಒಳ್ಳೆ ಮೂಡ್ನಾಗ ಅದಾರ.
ಮಮ್ಮಿ, ನಾನು ಇಲ್ಲಿ ಮಗಿ.
ಓಪ, ಅವ್ರಿಗೆ ಇಂಟ್ರೆಸ್ಟ್ ಇದ್ದಾಗ ಭಾರಿ ರೀ. ನಮ್ಗೆ ಜಾಸ್ತಿ ಕ್ಯಾಮ್ರಾ ಮುಂದೆ ಅವರ ಬಂದಿರ್ತಾರ, ಅವರ ಆಕ್ಟಿವ್ ಆಗಿರ್ತಾರ. ತನು, ಹಾಯ್ ಹೇಳಲ್ಲಿ.
ಹಾಯ್.
ಬೇರೆ ಕಂಟ್ರಿ
ಮಮ್ಮಿ.
ತಮ್ ಯಾವ ಕಂಟ್ರಿ ಸಿಸ್ಟರ್? ಬೇರೆ ಕಂಟ್ರಿ ಅಂತ
ನೋಡಪ್ಪ, ಬೇರೆ ಕಂಟ್ರಿ ನೋಡ ಅಂತಾರೆ ಮನ್ವಿತವ್ರು.
ಬೇರೆ ದೇಶ ದೇಶ
ಒಂದು
ಯಾ ಹೇಳ್ ಕೇಳ ಕೇಳ ಸಿಸ್ಟರ್, ಯಾವ ದೇಶ ಅಂತ ಕೇಳ.
ಯಾವ ದೇಶ ಅಂತ ಸಿಸ್ಟರ್, ಯಾವ ದೇಶ ನೀವಿರೋದು?
ಹಾ
ನನಗೂ ಭಾಳ ಇಂಟ್ರೆಸ್ಟ್, ಕರ್ಕೊಂಡೋರಿ ನನ್ನ ಅಂತನ್ರಿ ಅವನು. ಅವ್ನ್ ಬೇರೆ ಬೇರೆ ಕಡೆ ಅಡ್ಡಾಡೋದು, ತಿರ್ಗೋದು, ತಿಳ್ಕೊಳೋದು ಭಾಳ ಇಷ್ಟ ಹುಡುಗರು. ನೀ ಏನ್ ಕೇಳಿ? ಯಾವ ದೇಶ ಸಿಸ್ಟರ್, ಯಾವ ದೇಶ ಅಂತ ನೋಡ್ರಿ ಅಂತ
ಅಲ್ಲ ಮಮ್ಮಿ, ಮಮ್ಮಿ, Mummy.
ಓಮನ್ ಮಗ ಅಂತ. Manjula, hi all members. Hi Manjula ಅವರೇ, ಹಾಯ್ ಹೇಳ್ರಿ ಎಲ್ರು. ತನು ಮನು, ತನು ನೀ ಹೇಳಿ ಈಗ.
ಆಯ್ ಆಯ್
ತನು
ಹಾಯ್ ರೀ.
ಹಾಯ್ ರೀ. ರ ಉಚ್ಚಾರ ಬರಲ್ರಿ ನಮ್ ತನುಗ. ಓಮನ್ ಮಗ ಅಂತ್ರಿ.
ಆಯ್ ಮಮ್ಮಿ.
ದೇಶದ ಹೆಸರ ಸಿಸ್ಟರ್ ಅದು? ನಾವಂತ ಕೇಳಿಲ್ರಿ, ಅದಕ್ಕೆ ಕೇಳತ್ತೇನೆ.
ತುಮ್ಮ ತುಮ್ಮ
Bye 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 bye.
Tata bye, take care, good night, sweet dreams.
Tata Baba
Tata bye, ನಮಸ್ಕಾರ.
ಏ welcome ಮಾಡ್ಬೇಕಪ್ಪ, ನೀ ಆಗ್ಲೇ ಟಾಟಾ ಬಾಬಾ ಹೇಳ್ತಿಯಲ್ಲ.
Welcome to our live ಅಂತ ಹೇಳಿ. Welcome to
Welcome to our life.
our live.
Sheetal ಅವರು, ಆಯ್ತು, ನೀನು ಚೆನ್ನಾಗಿ ಸ್ಕೂಲ್ಗೆ ಹೋಗು, ದೊಡ್ಡವನ್ ದೊಡ್ಡವನಾದಾಗ ಬಾ ಆಯ್ತಾ? ಯಾಕಂದ್ರೆ ನೀ ಚೆನ್ನಾಗಿ ಸ್ಕೂಲ್ಗೆ ಹೋಗಿ ಓದ್ಬೇಕಂತ, ದೊಡ್ಡವನಾದ್ಮೇಲೆ ಬಾ ಅಂತ ನೋಡು.
Oh.
ಹ್ಞೂ ಅಂತೀಯಲ್ಲ, ಓಕೆ ಅಂತ ಹೇಳು.
Okay. Okay, Mama.
ಎಲ್ಲದ ಮಾಮ? ರೂಮ್ನಾಗ ಬಟ್ಟೆ ಹಂಗ ಹಾಕ್ಯಾರಿ ಊರಿಂದ ಬಂದು.
Okay, Papa. Okay, Mummy, Papa, Tanu Manu. ಚೂಚು ಮತ್ತು ಗೆಳೆಯರ ಕಥೆಗಳು.
ಅವ್ರ ಪಪ್ಪಾಗ ಏನೋ ಗುಟ್ಟು ಹೇಳಾಕ್ತೇನ್ರಿ ಅವ್ರು.
ಅಯ್ಯೋ,
ಗುಟ್ಟು ಹೇಳಿ ಪಪ್ಪಿ ಕೊಟ್ಬಿಡೋದು.
Thank you.
ನನಗ ಹೇಳ, ನಂಗೆ ಹೇಳ. ನಾ ಏನ್ ಹೇಳಿದಿ ಪಪ್ಪಾಗ? ನಂಗೆ ಹೇಳ.
ಚಾಚಾ ಅನ್ನೋ ಹುಡುಗ ಒಬ್ಬ ವಾಸ ಮಾಡ್ತಿದ್ದ. ಅವನು ತುಂಬಾನೇ ಒಳ್ಳೆ ಹುಡುಗನಾಗಿದ್ರು ಸಹ ಅವನಿಗೆ ಸಮಯ
ಎಲ್ ಆರ್ ಎಂ ತನು ಮನು ಬಹಳ ಕ್ಯೂಟ್ ಆಗಿದ್ದಾರೆ, ಅವರಿಬ್ಬರಿಗೂ ನಿಮಗೆ ಒಳ್ಳೆಯ ಮಕ್ಕಳು. Thank you ರೀ, thank you so much
ಕೆಲಸ ಮಾಡಿಸೋದು ಅವರಮ್ಮಂಗೆ ಸವಾಲೇ
Manjula B.
ನಾನು ಸೌಂಡ್ ಕಡಿಮೆ.
ಆಗ್ಬಿಟ್ಟಿತ್ತು.
ಅವ್ನ್ ಬೆಳಗ್ಗೆ ಎದ್ದ
ಈರಣ್ಣ ನಮ್ಮನೆ ದೇವರು, ಯಾವಾಗಾದ್ರೂ ಹೋಗ್ತಿರಲ್ಲ, ನಮಗೂ ದರ್ಶನ ಆಗುತ್ತೆ.
ಹಾಸಿಗೆಗೆ ಮಲ್ಗೋ ಸಲುವಾಗಿ ಹೋಗೋವರೆಗೂ ಕೈಲಿ ಕೆಲಸ ಮಾಡ್ಸೋಕೆ ತುಂಬಾನೇ ಕಷ್ಟ ಪಡ್ತಿದ್ಲು.
Thank you. ಓಕೆ ರೀ ಸಿಸ್ಟರ್, welcome. ಯಾಕಂದ ಮ್ಯೂಟ್ ಮಾಡು ವಾಲ್ಯೂಮ್ ಅದನ್ನ, ಇಲ್ಲ ಕಡಿಮೆ ರೇಡು. ನೀವು ಹೇಗೆ ನಗ್ ಹೀಗೆ ನಗ್ತಾ ಇರಿ ಅಕ್ಕ ಅಣ್ಣ ಮಕ್ಕಳು. ಓಕೆ, thank you ರೀ sister, thank you so much.
ನಾನೇ
ಏನು ವರ್ಕ್ ಮಾಡೋ ಸಿಸ್ಟರ್ ನೀವು? ಶೀತಲ್ ರಾಯ್ ಅವರು
ಬೇಗ ಎದ್ದು ತಯಾರಾದ.
ಹತ್ತು ಜನ ನೋಡತ್ತಾರು, ಕಮೆಂಟ್ ಹಾಕಕತ್ತಾರು.
ಬೇಗ ಎದ್ದೇಳು.
ಎಂಟು ಏಳು ಆರು ಏಳು ಎಂಟು ಹತ್ತು.
ಬರೀ ಇಂಥ ಮಾಡ್ತಾರೆ ನೋಡ್ರಿ ನಮ್ಮ ತನು ಬರೀ.
ಯಪ್ಪ, ನೀ ಎ ಬಿ ಸಿ ಡಿ ಹೇಳಕನ್ನ.
ಹೇಳ,
U R S T U V W X Y Z.
ಕೈಲಾದ ಎಲ್ಲ ಇಲ್ಲಿವರೆಗೂ ಯಾವ್ದು ಕೆಲಸ ಮಾಡಿಲ್ಲ.
ನಿಮ್ಮ ನಂಬರ್ ಕೊಡ್ತೀರಾ ಅಕ್ಕ? ಇದೆ ನೋಡ್ರಿ ಚಾನಲಲ್ಲಿ ನಂಬರ್ ಐತಿ ಸಿಸ್ಟರ್, ಸ್ವಲ್ಪ check ಮಾಡ್ರಿ, ಐತಿ.
A B C D E F I N O A Y
WhatsApp ಕೂಡ ಐತಿ. ಭಾಳ ದಿನ ಆಯ್ತು ನಾವು ನಂಬರ್ ಕೊಟ್ಟು, ನಡು ಅಷ್ಟ ಆಫ್ ಇತ್ತು ಅದು, ಈಗ ಚಲೋ ಐತಿ ನೋಡ್ರಿ. ವಾಟ್ಸಪ್ ಅಂತ ಎನಿ ಟೈಮ್ ಇರುತ್ತಾ, ಮೆಸೇಜ್ ಎಲ್ಲ ಮಾಡ್ರಿ ಸಿಸ್ಟರ್.
ಸ್ವಲ್ಪನಾದ್ರೂ ಸಹಾಯ ಆಗ್ಬೋದು.
ತನು ಮನು ನನ್ನ ಮಗ ತ್ರಿಶೂಲ್ ತ್ರಿಷಿಕಾಗೆ ಹಾಯ್ ಮಾಡಿ. ನನ್ನ ಮಕ್ಕಳನ್ನ ನೋಡಬೇಕು ಅಂದರೆ ನನ್ನ ಚಾನಲ್ನಲ್ಲಿ ವಿಡಿಯೋ ಇದೆ ನೋಡಿ. ನಿಮಗೆ ನನಗೂ ನಿಮಗೆ ನನಗೂ ಇಬ್ಬರು ಮಕ್ಕಳು, ಮಗ ಮಗಳು. ಹೌದ್ರಿ, ಓಕೆ ರೀ. ಯಾರು ಏನು ಹೆಸರು? ತ್ರಿಶೂಲ್ ತ್ರಿಷಿಕಾ ಅವ್ರಿಗೆ ಅನ್ನಕ್ಕೆ ಬರೋದ ಕಷ್ಟ ಐತ್ರಿ. ಹೇಳ್ಕಂದ ತ್ರಿಶೂಲ್ ಹಾಯ್ ಏನ?
ಇಲ್ಲ, ಅವ್ರ ಹೆಸರು ಅವ್ರ ಮಗ.
ಹಾಂ, ತ್ರಿಶೂಲ್ ಹಾಯ್ ಏನ ಮೇಡಮ್?
This is life.
ಹ್ಞೂ, ತ್ರಿಷಿಕಾ ಹಾಯ್ ಹಾಂ ಅಂತಾನೆ ಹೇಳಿದ್ರಿ.
This is life.
ವಾವ್, ಸೂಪರ್ ಮಗನೇ, ಒಳ್ಳೆ ಮಗ ಮಗ.
ಹ್ಞೂ, ಯಾಕೆ ಹೇಳಿದ್ದೆಲ್ಲ ಕೇಳಿದ್ರಿ. ನಾವು ಹೌಸ್ ವೈಫ್ ಅಕ್ಕ. ಹೌದ್ರಿ, ಓಕೆ ಸಿಸ್ಟರ್.
ನಿನ್ ಕೊಬ್ಬನ್ ನನ್ ಮುಂದೆ ತೋರ್ಸ್ಬೇಡ ಚಾಚಾ. ನೀನ್ ಎದ್ದೇಳು.
People sa
ಚುಚು ಚಾಚಾ
ಚುಚ್ಚು ಚಾಚ ನೋಡ್ತಾರ್ರಿ ಇವ್ರು, ಚುಚ್ಚು ಚಾಚ.
sa sa itu sa sa itu.
ಈ ಕಡೆ ಸ್ವಲ್ಪ
ಹೇಳ್ಕೊಟ್ಟಿದ್ನೆಲ್ಲ ಚೆನ್ನಾಗ್ ಕಲ್ತ್ಕೋ. ಆಯ್ತು ಆಯ್ತು, ಹೋಗ್ತೀನಿ ನಾನು. ಚಾಚಾ ಕ್ಲಾಸಿಗೆ ನಿಧಾನವಾಗಿ ಹೋದ.
ಕಂಪ್ಯೂಟರ್ ಅಂತ.
ನಮ್ಮ ಅಡುಗೆ ಮನೆ. ಹಾಯ್ ಸಿಸ್ಟರ್, ತನು ಮನು ಹೇಗಿದ್ದಾರೆ? ಆರಾಮದಾರಿ ಸಿಸ್ಟರ್, ನೀವು ಹೆಂಗದಾರಿ?
ಈಗ ಮನೆ ಬಂದಿದ್ರಲ್ಲ ಆದಿತ್ಯ ಅವ್ರು ನೋಡು,
ನಿಮ್ಮ ಮಕ್ಕಳೆಲ್ಲ ಹೆಂಗದಾರಿ? ಮನು
ಆದಿತ್ಯ ಅನನ್ಯ ಬಂದಿರ್ಲಿಲ್ಲ ಅವ್ರು ನೋಡು, ಅವ್ರ ಮಮ್ಮಿ ನೋಡಾಕತ್ತಾರ ನೋಡು. ನಿಮ್ಮ ಮನೆ ಬಂದಿದ್ದಿಲ್ಲ ಗೊತ್ತಾತ.
ಅಡಿಗೆ ಆಯ್ತ್ರಿ, ಏನ್ ಮಾಡತ್ತೀರಿ ಸಿಸ್ಟರ್?
ಚಾಚಾ ಸಮಯನ ಪಾಸ್ ಮಾಡೋಕೆ ಕಷ್ಟಪಡ್ತಿರೋದ್ರ ಬಗ್ಗೆ ಹೇಳ್.
ಹಿಡ್ಕೊರಿ ಇಲ್ಲಿ, ಯಾಕಂದ್ರೆ ಕೊಡಿ ಇಲ್ಲಿ ಒಂದ್ ಸ್ವಲ್ಪ ಪಟ್ಟು ಕೊಡು. ಯಾಕ
ತನುಮನು ಸೂಪರ್ ಅದಾರ್ರಿ. ತನು ಆಟ ಆಡತ್ತ ನೋಡ್ರಿ ಇಲ್ಲಿ.
ಓಕೆನಪ್ಪ.
ಇಬ್ಬರಿ ಒಬ್ಬಗ್ ಬರ್ರಿ ನಿಮಿಷ.
ತನ್ನ ಮಾತಾಡೋಣ.
Ashes.
ವಾಪಸ್ ತಿರ್ಗಿ ನೋಡಿ. ಹಾಯ್ ಆಂಟಿ ಮಾಡ, ಹಾಯ್ ಆಂಟಿ ಅಂತ.
ಹಾಯ್ ಫ್ರೆಂಡ್.
I auntie.
Hi ರೀ ಆಂಟಿ.
Go.
ಸುಮ್ ಕುತ್ಕೋರ. ಮ್ಯಾಲ ಹತ್ತದು ಕೆಳಗಿಡುದು, ಮ್ಯಾಲ ಹತ್ತದು ಕೆಳಗಿಡುದು. ಊಟ ಮಾಡತ್ತಾರಂತವ್ರು. ಸಿಂಧು ಎಂಟು ಗಂಟೆ ಆಯ್ತು.
ಹ್ಮ್ ಎಂಟಾತು.
ಹೌದ್ರಿ, ನಮ್ದಿನ ಊಟ ಇಲ್ರಿ ಸಿಸ್ಟರ್. ಮನ್ಯಾಗ ಇದ್ದೀರಿ, ಕಾಲಿದ್ನಿ ಸುಮ್ ಲೈವ್ ವರ್ಣ ಅನ್ಸುತ್ತೆ ಬಂದಿದ್ದೆ ನೋಡ್ರಿ.
Lo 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 lo.
ಇಲ್ಲಿ ಉಡಾಳ ಅದ ನೋಡ್ರಿ, ಉಡಾಳ.
Lo
ಏ ಮನೆ ಬಂದಿದ್ರಲ್ಲ ಅನನ್ಯ ಮತ್ತೆ ಅಣ್ಣ ಅಂತ ಆದಿತ್ಯ ಬಂದಿದ್ರಲ್ಲ, ಅವ್ರ ಮನೆ ನೋಡತ್ತಾರ.
ಆದಿತ್ಯ.
ಹಾಯ್ ಮಾಡಿ.
Hi. Lo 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 lo.
Manjula B ಅವರು, ನಮಗೂ ಫುಲ್ ಖುಷಿ ಆಯ್ತು ಲೈವ್ ಬಂದಿದ್ದು, ನನಗೆ ಗೊತ್ತಿರಲಿಲ್ಲ ಲೈವ್ ಬಂದಿದ್ದು, ನಮ್ಮ ಚಾನೆಲ್ ನೀವು ಮಾಡಿ. Okay sister.
Lo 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 lo.
ಯಾಕ ಮನು ಈಗ ಯಾಕಿದೆ ನಿಂಗೆ? ಹಾ, ಯಾಕ ಆಟ ಆಡೋದಿಲ್ಲನ? ಆಟ ಲೇಸರ್ ಲೈಟ್ ಕೊಡ್ಸಿನಲ್ಲ ನಿಂಗ, ಬ್ಯಾಡ್ತಾರ ನಿಂಗೆ. ಈಗ ಹೋಗಿ ಆ ಕಡೆ ಎದುರು ಮನೆಯವ್ರಿಗೆ ಬಿಟ್ಟಾನ ಇಲ್ಲಿಂದ.
ಅವ್ರು ಬಯತ್ತಿರಲ್ಲ, ಬೈತಾರೆ ಕಣ್ಣಿಗೆ.
ಅವ್ರು ಬೈದ್ರು, ಏಯ್ ಯಾಕೆ ಲೈಟ್ ಬಿಡಾಕತ್ತೀಯ ಅಂತೇಳಿ. ಹಂಗೆ ಬಿಡ್ಬಾರ್ದು ಕಂದ, ತಪ್ಪದು. ಬೇರೆಯವ್ರಿಗೆ ಆ ಥರ ಅವ್ರಿಗೇನೋ ಹೇಳ್ದನ ಕೇಳ್ದನ ಲೈಟ್ ಬಿಡಬಾರ್ದು, ಅವ್ರಿಗೆ ಸಿಟ್ಟು ಬರ್ತೈತಿ. ಮನ್ಯಾಗ ಅಷ್ಟ ಮಾಡ್ಬೇಕು ಆ ಕೆಲಸ.
ಮತ್ತೆ ತತ್ತಿ ತತ್ತಿ ಕತ್ತಿ
ಹ್ಞೂ ರಾತ್ರಿ
ಟ್ಯಾಕ್ಟ್ರಿ ಟ್ಯಾಕ್ಟ್ರಿ ಟ್ಯಾಕ್ಟ್ರಿ
ಟ್ಯಾಕ್ಟ್ರಿಗೆ ಬಿಡು, ಮನುಷ್ಯರಿಗೆ ಇಷ್ಟ ಬಿಡಬೇಡ್ರಿ. ಇದ
ಲೋ ಲೋ
ಏ ಸುಮ್ಮನೆ ಇರಲ್ಲ ನೀನು.
low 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 low.
Tata ಬಾಬೆ ಅಂತ ಹೇಳ್ಬಿಡು, thanks watching ಅಂತ ಹೇಳ್ಬಿಡು.
ಹಿಂಗಾರ ಹೇಳ್ರಿ. ಹಾಂ ಹೇಳ್ರಿ.
ಹೇಳಿ ಮನು, ಸೀದಾ ಎತ್ತಿದ್ರೆ ಹೇಳ. ಓಕೆ, ಅವ್ನು ನೋಡಿ, ಇವನು ಗಿಟ್ಲೆ ಮಾಡಕಲ್ತಾನ್ರಿ ಮನು.
ಟಾಟಾ ಬಾಬಾ, ನಮಸ್ಕಾರ.
ತನ ನೋಡಿ ನೋಡಿ ತನು ಮಾಡ್ತಾನ ಆಟ.
ಏ, ಸರಿ ಕೇಳಮ್ಮ, ಸರಿ ಕೇಳ.
ಕರೆಕ್ಟಾಗಿ ಮಾಡಪ್ಪಾಜಿ. ಈಗೆಲ್ಲ ಅವ್ರು ಕೇಳ್ತಾರಲ್ಲ,
ಅಯ್ಯೋ,
ಎಷ್ಟು ಸರ್ವ್ ಮಾಡ್ತಾನೆ.
ಟಾಟಾ ಬಾಯ್ ಬಾಯ್, ನಮಸ್ಕಾರ, ಗುಡ್ ನೈಟ್ ಎಲ್ರಿಗೂ, good night ಎಲ್ರಿಗೂ.
Thanks for watching.
Transformation ಇಲ್ಲಿ
ಬಾಯ್.
ಇಲ್ಲಿ ಇಲ್ಲಿ ಅಂದೆ ನಾನು ಇಲ್ಲಿ.